ಸ್ನೇಹಿತರೆ ನಾನು ಇವಾಗೊಂದು ವಿಡಿಯೋವನ್ನು ತೋರಿಸ್ತೀನಿ ಇಲ್ಲಿ ಆ ವ್ಯಕ್ತಿ ಕೇಳ್ತಾ ಇದ್ದಾರೆ ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಇದಾದ ನಂತರ ಇರುವಂತಹ ಎರಡು ಸಾಲುಗಳನ್ನು ಹೇಳಿ ಅಂತ ಆಗ ಅವ್ರು ಏನು ಹೇಳ್ತಾರೆ ಅನ್ನುವಂಥದನ್ನ ಕೇಳಿಸ್ಕೊಳ್ಳಿ ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಇಷ್ಟ ಪಿಚೆ ವಾಲಿ ದೋಲೈನ್ ಆಪ್ ಬೋಲ್ನಾ ಈಶ್ವರ ಅಲ್ಲ ಅಲ್ಲ ಈಶ್ವರ ತೇರೆ ನಾಮ ಸಬ್ ಕುಛ್ ಸಮಾನ್ ದಿಸ್ ಇಸ್ ರಾಂಗ್ ಇದು ಮೂಲ ಭಜನೆ ಅಲ್ಲ ಇದಾವತ್ತು ಮುಸಲ್ಮಾನರನ್ನು ಓಲೈಕೆ ಮಾಡೋದಕ್ಕೋಸ್ಕರ ತಿರುಚಿರುವಂತಹ ಭಜನೆ ಹಾಗಾದ್ರೆ ಮೂಲ ಭಜನೆ ಯಾವುದು ಹೇಳ್ತೀನಿ ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಸುಂದರ ವಿಗ್ರಹ ಮೇಘ ಗಂಗಾ ತುಳಸಿ ಶಾಲಿಗ್ರಾಮ್ ಭದ್ರ ಗಿರೀಶ್ವರ ಸೀತಾರಾಮ್ ಭಗತ್ ಜನಪ್ರಿಯ ಸೀತಾರಾಮ್ ಜಾನಕಿ ರಮಣ ಸೀತಾರಾಮ್ जय जय राघव सीताराम